ನಮಸ್ಕಾರ ರೀ ದೊಡ್ಡ ಮಂದಿಗೆ. ಈಗ ಎತ್ತೀವಿ ನೋಡ್ರಿ ನಾ ಇವತ್ತಿನ ವಿಲಾಗ್ ಚಾಲು ಮಾಡೋಣ ಬರ್ರಿ. ಚಾ ಕುಡಿಯಾಕತ್ತೀನಿ ನೋಡ್ರಿ, ಮಾರಿಗಿರಿ ತಕೊಂಡ್ ಚಾ ಟೋಸ್ಟ್ ಜೊತೆ ರೀ. ಬರ್ರಿ ಚಾ ಕುಡಿಯಮ್ಮ. ಬರ್ರಿ ಚಾ ಕುಡಿಯಮ್ಮ. ಇವತ್ತು ಜಾನಪದ ವಿಡಿಯೋ ಮಾಡೋದೈತ್ರಿ. ಯಾವುದಪ್ಪ ಅಂದ್ರೆ ಕನ್ನಡ ನಂದು ಯೂಟ್ಯೂಬ್ I D ಐತ್ರಿ. ಯಾವುದಪ್ಪ ಅಂದ್ರೆ ಮುನ್ನಾ ಒನ್ ಫೋರ್ ತ್ರೀ. ಅದಕ್ಕೋಗಿ ಸಬ್ಸ್ಕ್ರೈಬ್ ಮಾಡಿರಿ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ರೀ. ಮನ್ಯಾಗ ಕುಂತು ಭಾಳ ಬೇಸರ ಆಗತ್ತಿದ್ರಿ. ಅವ್ನು ಒಂದೊಂದು ಬೇಸರ ಆಗತ್ತಿದ್ರಿ. ಇವತ್ತು ಬಜಾರಿಗೆ ಹೊಂಟೀವ್ರಿ. ಎರಡು ಪೈಪು ಎಕ್ಸ್ಟ್ರಾ ಅದ ರೀ, ಕೊಟ್ಟು ಬರಕ್ಕೆ ಹೊಂಟೀವ್ರಿ ಇವತ್ತು ಬಜಾರಿಗೆ. ನಿನ್ನೆ ನಮ್ಮ ಮನೆ ಮುಂದೆ ಜೆ ಸಿ ಬಿ ತೊಗೊಂಡು ಅಡ್ಸಕ್ಕೆ ಹಚ್ಚಿದ್ರಿ ಮಣ್ಣು. ಎದಕ್ಕಪ್ಪ ಅಂದ್ರೆ ನಮಗೆ ನಳ ಬರಾಕತ್ತಿದ್ದಿಲ್ಲ ರೀ. ಅದಕ್ಕೆ ನಾವು ಎಲ್ಲ ಎಲ್ಲ ಕಲೆಕ್ಷನ್ ಮಾಡಿಸಿದ್ರಿ, ಎಲ್ಲ ಮುಗಿದಿದ್ರಿ. ಆದ್ರೆ ನಿನ್ನೆ ಎರಡು ಪೈಪ್ ಉಳ್ದಿದ್ರಿ ಎಕ್ಸ್ಟ್ರಾ. ಅದು ರಾತ್ರಿ ಕೊಡಕ್ಕೆ ಬಂದಿದ್ರಿ. ಅದು ಇನ್ನೂ ಅಂಗಡಿ ತೆಗ್ದಿದ್ದಿಲ್ಲ ರೀ. ಅದಕ್ಕೆ ಮುಂಜಾನೆ ಹೋಗಿ ಮತ್ತೆ ವಾಪಸ್ ಹೋಗಿದ್ವಿ ರೀ. ಈಗ ವಾಪಸ್ ಬಂದೀವಿ ರೀ, ಇನ್ನೂ ಅಂಗಡಿ ತೆಗ್ದಿಲ್ಲ ರೀ. ಅದಕ್ಕೆ ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಕೂತೀವಿ ರೀ. ಯಾವ್ದಪ್ಪ ಅಂದ್ರೆ ಬಸ್ಸು ಸರ್ಕಲ್ ಕಡೆ ಕೂತೀವಿ ರೀ ನಾವೀಗ. ಇದೇ ನೋಡ್ರಿ, ಜೆ ಸಿ ಬಿ ತೊಗೊಂಡು ಮಣ್ಣು ನಡಿಸಿದ ಪೈಪ್ಲೈನ್ ಮಾಡಿಸಿದ್ರಿ. ಈಗ ನಮ್ಮ ನಳ ಬರ್ತಿದ್ದಿಲ್ಲ ರೀ, ಈಗ ಹೊಸ ನಳ ತೊಗೊಂಡೀವಿ ನೋಡ್ರಿ ನಾವೀಗ. ಇದೇ ನೋಡ್ರಿ ನಳ. ಪೈಪ್ ಕೊಡಾಕ ಅಂಗಡಿ ಬಂದಿರಿ, ಇನ್ನ ಅಂಗಡಿನ ತೆಗ್ದಿಲ್ಲ ನೋಡ್ರಿ. ಅವ್ನವ್ನ ರಾತ್ರಿನೂ ಬಂದಿದ್ರಿ, ಇನ್ನ ಅವಾಗೂ ಅಂಗಡಿ ತೆಗ್ದಿದ್ದಿಲ್ಲ ರೀ, ಈಗೂ ಅಂಗಡಿ ತೆಗ್ದಿಲ್ಲ ನೋಡ್ರಿ. ಅವ್ನವ್ನ ಏನು ಮಾಡ್ತೀರಪ್ಪ. ಈಗ ಬಂದ್ರು ನೋಡ್ರಿ ಅವ್ರು ಅಂಗಡಿ ಮಾಲಕರು. ಈಗ ಬಂದಾರ್ರಿ, ಅಂಗಡಿ ತೆಗಿಕತ್ತಾರ್ರಿ. ಈಗ ಪೈಪ್ ಕೊಟ್ಟು ರೊಕ್ಕ ಇಸ್ಕೊಂಬಿಡ್ಬೇಕ್ರಿ. ಈಗ ನೋಡ್ರಿ, ಪೈಪ್ ಕೊಟ್ಟು ರೊಕ್ಕ ಇಸ್ಕೊಳಕತ್ತೀರಿ. ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ನಿಂತೀವಿ ನಾವೀಗ ಬಸ್ ಸರ್ಕಲ್ ಕಡೆ. ರೊಕ್ಕ ಎಲ್ಲ ಕೊಟ್ಟು ಹೊಂಟಿವಿ ನೋಡ್ರಿ. ಈಗ ಮನೆಗೆ ಹೊಂಟೀವ್ರಿ. ಈಗ ನೋಡ್ರಿ, ಇದು ಮನೆಗೆ ಹೊಂಟೀವ್ರಿ. ಇದು ಬಸ್ ಸ್ಟ್ಯಾಂಡ್ ಮುಂದೆ ರೀ. ಎಲ್ಲ ರೊಕ್ಕ ಗಿಕ್ಕ ಎಲ್ಲ ಕೊಟ್ಟಿವ್ರಿ. ಈಗ ಈಗ ಮನೆಗೆ ಹೊಂಟೀವಿ ನೋಡ್ರಿ. ಬಜಾರ್ ನೋಡ್ರಿ ಇದು. ಇಲ್ಲೇ ನೋಡ್ರಿ ನಮ್ಮ ಗ್ರಾಮ ದೇವತೆ ಜಾತ್ರೆ ಆಗಿದ್ರಿ, ದ್ಯಾಮಗುಡಿ ಜಾತ್ರೆ ರೀ ಇದು. ನಮ್ಮೂರು ಮುದ್ದೋಳ ಜಾತ್ರೆ ನೋಡ್ರಿ ಇದು. ದೊಡ್ಡ ಜಾತ್ರೆ ಇಲ್ಲೇ ಆಗೈತೆ ನೋಡ್ರಿ. ಇದು ನೋಡ್ರಿ ನಮ್ಮ ಬಜಾರ್ ಅಂದ್ರೆ ಇದು. ಈಗ ಬಂದೆ ನೋಡ್ರಿ, ಪೈಪ್ ಬಜಾರಿಗೆ ಕೊಟ್ಟು ಈಗ ಬಂದಿ ನೋಡ್ರಿ ಮನೆ ಕಡೆ. ಮಸ್ತಾಗ ಅರ್ಬಿ ಹಾಕೊಂಡು ಶಿಸ್ತಾಗ ಊಟಕ್ಕೆ ಕುಂತಿ ನೋಡ್ರಿ. ಬರ್ರಿ ಊಟ ಮಾಡುವ. ಅನ್ನ ಸಾರು ನೋಡ್ರಿ ಊಟ. ಮನ ಜಡಿಬೇಕ್ರಿ ಈಗ. ಜಡಿದು ವಿಡಿಯೋ ಮಾಡಕ್ಕೆ ಹೋಗ್ಬೇಕ್ರಿ ಈಗ. ನೀವು ಬರ್ರಿ ಊಟ ಮಾಡುವ ಮನ್ಯಾಗ ಕೂತ. ಅಣ್ಣವ್ರ ಮನೆ ಹೊಂಟೀವ್ರಿ ಈಗ. ಇವತ್ತು ವಿಡಿಯೋ ಮಾಡೋದೈತ್ರಿ, ಲಾಂಗ್ ವಿಡಿಯೋ ಯೂಟ್ಯೂಬ್ದು ರೀ.
ಇದು ನೋಡ್ರಿ ನಮ್ಮ ಸಾಜಣ್ಣವ್ರ ಮನೆ. ನಮ್ಮ ಸಾಜಣ್ಣ ಅಂಬಾರಿ ನಿಂತೈತಿ ನೋಡ್ರಿ ಅಲ್ಲಿ. ಇವತ್ತಿನ ವಿಲಾಗ್ ಇಷ್ಟ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮುಂದಿನ ವಿಲಾಗ್ ಜೊತೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.